ಎಲ್ರಿಗೂ ನಮಸ್ಕಾರ ಕಳೆದ ಮೂರು ವಾರದಲ್ಲಿ ನಾವು ಬೆಳಗಾವಿ ನಗರದಲ್ಲಿ ಗಣೇಶ್ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬ ಆಚರಣೆ ಮಾಡಿದ್ದೀವಿ ಎಲ್ಲ ಜನರು ಎಲ್ಲ ಸಮುದಾಯದವರು ಈ ಎರಡೂ ಹಬ್ಬ ಆಚರಣೆಯಲ್ಲಿ ನಮಗೆ ಸಹಾಯ ನೀಡಿದ್ದಾರೆ ಎರಡು ಹಬ್ಬ ಭಾಳ ಶಾಂತಿಯುತವಾಗಿ ಆಗಿದೆ ಆದರೆ ನಾವು ಏನು ನೋಡ್ತಾ ಇದ್ದೀವಿ ಅಂದರೆ ಸೋಷಿಯಲ್ ಮೀಡಿಯಾ ಸ್ಪೇಸ್ನಲ್ಲಿ ಸೈಬರ್ ಸ್ಪೇಸ್ನಲ್ಲಿ ಕೆಲವರು ಅವ್ರದ್ದು ವೈಯಕ್ತಿಕ ವಿಚಾರವನ್ನು ಬಹಳ ಅಭದ್ರ ಭಾಷೆ ಬಳಸ್ಕೊಂಡು ಸೋಷಿಯಲ್ ಮೀಡ್ಯಾದಲ್ಲಿ ವ್ಯಕ್ತ ಮಾಡ್ತಾ ಇದ್ದಾರೆ ನಮಗೆ ಭಾಷಾ ಸ್ವಾತಂತ್ರ್ಯ ನಮ್ಮ ಸಂವಿಧಾನ ನೀಡಿದ್ದಾರೆ ಆದರೆ ಈ ಧರ್ಮ ಭಾಷೆ ಅಥವಾ ಯಾವುದೇ ವಿಷಯವಿಲ್ಲ ಅವರು ವಿಚಾರ ಮಾಡುವಾಗ ಅಭದ್ರ ಭಾಷೆ ಬಳಸಿದ್ದಾರೆ ಇದು ಪ್ರಚೋದನಕಾರಿ ಭಾಷಣ ಬಳಸಿದ್ದಾರೆ ಅದರಿಂದ ಯಾವುದೇ ಲಾ ಆ್ಯಂಡ್ ಆರ್ಡರ್ಗೆ ಧಕ್ಕೆ ಉಂಟಾಗಬಹುದು ಅಂತ ಪೋಸ್ಟನ್ನು ಹಾಕಿದ್ದಾರೆ ಅಂದರೆ ಅವರಿಗೆ ನಮ್ಮ ಪೊಲೀಸ್ ನೋಟಿಸ್ ಅದೇ ಸೋಷಿಯಲ್ ಮೀಡಿಯಾ ಪೋಸ್ಟ್ನಲ್ಲಿ ಅವರಿಗೆ ರಿಸೀವ್ ಆಗುತ್ತೆ ನಾವು ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡ್ತೀವಿ ಅವ್ರದ್ದು ಎಕ್ಸ್ಪ್ಲನೇಷನ್ ತಗೊಳ್ತೀವಿ ಮತ್ತು ಆ ಪೋಸ್ಟ್ ಇಂದ ಲಾ ಆ್ಯಂಡ್ ಆರ್ಡರ್ಗೆ ಧಕ್ಕೆ ಉಂಟಾಗೋದು ಸಾಧ್ಯತೆ ಇದ್ದರೆ ಅವರ ಮೇಲೆ ನಾವು ಕ್ರಿಮಿನಲ್ ಕೇಸ್ ಕೂಡ ದಾಖಲು ಮಾಡೋದು ಸಾಧ್ಯತೆ ಇರುತ್ತದೆ ಆದ್ದರಿಂದ ಎಲ್ಲ ಬೆಳಗಾವಿ ನಗರವಾಸಿಯರಿಗೆ ನಮ್ಮದು ಕೋರಿಕೆ ಇದೆ ಅಂದರೆ ನೀವು ಸೋಷಿಯಲ್ ಮೀಡಿಯಾ ಪೋಸ್ಟ್ನಲ್ಲಿ ಯಾವುದೇ ಮಟೀರಿಯಲ್ ಹಾಕುವಾಗ ಸ್ವಲ್ಪ ತಾಳ್ಮೆಯಿಂದ ಹಾಕಬೇಕು ಭಾಷಾ ಪ್ರಯೋಗ ನಿಮ್ಮದು ಸರಿಯಾದಿರಬೇಕು ಯಾವುದೇ ಪ್ರಚೋದನಕಾರಿ ಪೋಸ್ಟ್ ನೀವು ಹಾಕಬಾರ್ದು ನಿಮ್ಮ ಎಲ್ಲರ ಸಹಕಾರ ನಾವು ಕೋರುತ್ತಾ ಇದ್ದೀವಿ